ಆಮೇಲೆ ಎಷ್ಟು ಜೊತೆ ತಗೊಂಬಂದ್ರಿ?
ಎಲ್ಲ ತೆಗೆದು ಆರ ಕೊಟ್ಬಿಡಕಲ್ವ ಎರಡು ಜೊತೆ ಐದು.
ಕೊಟ್ಬಿಟ್ರಾ?
ಹಾಂ, ಕೊಟ್ಟಿರೋದು ಮಾರ.
ಓ ಪರವಾಗಿಲ್ಲ ಹಂಗಾರೆ. ಹ್ಞೂ, ನಾನು ಮೊನ್ನೆ ಭಾನುವಾರ ಬಂದಿದ್ದೇನೆ, ಕಾಣಲಿಲ್ಲ.
ಹಾಂ, ಭಾನುವಾರ ಬಂದಿರಲ್ಲ, ಭಾನುವಾರ ಬಂದಿರಲ್ಲ, ನೆನ್ಪು ಬಂದಿದ್ದು.
ಭಾನುವಾರ ಬಂದಿದ್ರಾ? ಬರ್ ಬರಲಿಲ್ಲ. ಹೌದಾ? ಹಾಂ ಹಾಂ. ಕೊಟ್ರಾ ಈ ಜೊತೆ?
ಹಾಂ,
ಹ್ಞೂ. ಇನ್ನು ಇನ್ನು ಇಲ್ವಾ?
ಇನ್ನಿಲ್ಲ, ಊರಿಗೆ ಹೋಗೋದೇ.
ಆಗೋಯ್ತಾ? ಓ ಹೋ ಹೋ, ಪರವಾಗಿಲ್ಲ. ಯಾವತ್ತು ಇಟ್ಕೊಳ್ಳೋರು ಇವತ್ತು ಮಾರಾಟ ಮಾಡ್ಕೊಂಡು.
ಹಾಂ ಹಾಂ, ಒಳ್ಳೇದಾಗಲಿ.
ಹ್ಞೂ, ಆಗಲಿ ಆಗಲಿ ಸರ್, ಒಳ್ಳೇದಾಗಲಿ. ಹೆಂಗೋ ವ್ಯಾಪಾರ ಆಯ್ತಲ್ಲ.
ಹಾಂ, ಪ್ರಸ್ತರ ಪ್ರಸ್ತ
ಹಾಂ, ಅಲ್ಲಲ್ಲ, ನಮ್ದು ಯೂಟ್ಯೂಬ್ ಚಾನಲ್ ಇದೆ, indian hallikar ಅಂತ. ಗೌಡ್ರು ಪರಿಚಯ ನಮಗೆ, ಪರಿಚಯ ಅವರು.
ಮಾಮೂಲಿ ಬರ್ತಾರಲ್ಲ ಸಂತೆ ಬಂದಾಗ.
ಯಾಕೋ ಕಾಣಲಿಲ್ಲಪ್ಪ, ಕೆ ಜಿ ಟೆಂಪಲಲ್ಲೂ ಕಾಣಲಿಲ್ಲ, ಅಲ್ಲೂ ಕಾಣಲಿಲ್ಲ, ಎಲ್ಲೂ.
ಇವತ್ತು ಎರಡು ತಿಂಗಳು ರಜಾ ಹಾಕ್ತೀವಿ, ವ್ಯಾಪಾರ ಮಾಡಲ್ಲ ಈಗ, ಆರಾಮ ಟೈಮು ಬೇಸಾಯ ಬೇಸಾಯ ಮಾಡೋದು.
ಹೌದಾ? ಹಾಂ, ಸರಿ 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 ಸರಿ. ಯಾರಿಗಾರ ಒಬ್ರು ರೆಡಿ ಮಾಡಬೇಕು ನೀವು ಇಲ್ದಿದ್ದಾಗ, ಯಾಕಂದ್ರೆ ಈ ಗಿರಾಕಿಗಳು ಇರ್ತಾರಲ್ಲ, ಗಿರಾಕಿಗಳು ಇರ್ತಾರಲ್ಲ ಸರ್, ಯಾರೊಬ್ರು ರೆಡಿ ಮಾಡಬೇಕು.
ಹಂಗಾಗಲ್ಲ, ರೆಡಿ ಮಾಡಕ್ ಹೋರ ಆಯ್ತಲ್ಲ, ನಾವೇ ಮಾಡ್ಬೇಕು.
ಹಾಂ, ಅದೇ ಅಲ್ವಾ? ಕರೆಕ್ಟ್. ಕೆಲವ್ರಿಗೆ ಆಸಕ್ತಿ ಇರುತ್ತೆ, ಕೆಲವ್ರಿಗೆ ಆಸಕ್ತಿ ಇರಲ್ಲ ಅಲ್ವಾ?
ಬೆಟ್ಟೆ ತಗೋದ ಬೆಟ್ಟೆ ನೋಡ್ರಿ, ನಾವು ಒಂದು ಸ್ನೇಕ್ ಆಯ್ತೀವಿ, ನಾವು ಒಂದು ಸ್ನೇಕ್ ಆಯ್ತೀವಿ.
ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಏನಪ್ಪ
ಬೆಲೆ ಬೆಲೆ ರೇಟು?
ಹುಡುಗೆಲ್ಲ ಹೋಗಿ ಅಂತೆ.
ಹೌದಾ? ಹ್ಞೂ ಕಣೆ. ನಿಮ್ಮ ಹುಡುಗನ ಗೊತ್ತಾ?
ಹಾಂ, ಒಂದು ಎರಡು ಎರಡು
ಹ್ಞೂ ಹ್ಞೂ ಹ್ಞೂ.
ಉಂಡಾಗ ಮಟ್ವ ಕಟ್ಟ.
ಎಲ್ಲಿ ಬಂದವಲ್ಲ.
ನೀವು ಜಾತ್ರೆ ಜಾತ್ರೆಗೆ ಹೋಗ್ಬಿಟ್ಟು ಫೋನ್.
ಲಕ್ಷಣ ಏನಾರು ಕಾಣ್ತಾ ಇದ?
ಓ, ಬೆಳಗಿನ ತಿಂಡಿ ಇವ್ರಿಗೆ.
ಹಾಂ
ಹ್ಞೂ ಹ್ಞೂ. ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಸ್ವಲ್ಪ ಕಡಿಮೆನೆ ಅಲ್ವಾ?
ಹಾಂ ಡೌನು ಡೌನ್ ವ್ಯಾಪಾರ ಡೌನ್.
ಹ್ಞೂ ಹ್ಞೂ.
ಅಂದ್ರೆ ದೊಡ್ಡ ಸೈಜ್ ತಗೊಳ್ಳೋರಿಲ್ಲ, ಸಣ್ಣ ಸೈಜ್ ಕರುಗಳು ತಗೊಳ್ಳೋರು ಭಾರಿ ಗಿರಾಕಿ ಅವ್ರೆ ಸಣ್ಣ ಕರಿಗೆ.
ಹಾಂ ಹಾಂ ಹಾಂ, ಹೌದು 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 ಹೌದು.
ಈ ದೊಡ್ಡ ಸೈಜ್ ಹಾವೇರಿ ಕಡೆ ಉತ್ತರ ಕರ್ನಾಟಕದವ್ರು ದನ ತಗೊಳ್ಳೋರು ಕಡಿಮೆ ಪೂರ.
ಕಡಿಮೆ ಹೌದು. ಅವ್ರಿಗೆ ದೊಡ್ಡ ಸೈಜ್ ಬೇಕು ಅವ್ರಿಗೆ.
ಈಗ ನಮ್ಮವು ದೊಡ್ಡ ದೊಡ್ಡ ಸೈಜ್ ಉಳ್ಕೊಂಡವೆ, ಸಣ್ಣ ಸಣ್ಣ ಕರೆಲ್ಲ ಖಾಲಿ ಆಗ್ಯಾವೆ ನಮ್ಮ ತನವೇ.
ಸರಿ, ಹೌದಾ?
ಹ್ಞೂ ಹೌದು, ದೊಡ್ಡ ಎತ್ತುಗಳು
ಹ್ಞೂ ಹ್ಞೂ.
ಎರಡಲ್ಲಿ ನಾಲ್ಕಲ್ಲಿ ಗಿರಾಕಿ ಕಮ್ಮಿ.
ಹಾಂ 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 ಹಾಂ.
ಇಷ್ಟೇ ಮಡಗಿದ್ದ
ಎಲ್ಲಿ ನಿಮ್ಮ ಟೀಮ್? ಯಾರು ಇಲ್ಲ, ಇಬ್ಬರೇ ಇದ್ದೀರಿ ನೀವು?
ಹಾ,
ನಿಮ್ಮಿಬ್ಬರೇ ಇದ್ದೀರಾ ಟೀಮ್? ನಿಮ್ಮ ಟೀಮ್ ಇರ್ತಲ್ಲ
ನಮ್ಮ ಟೀಮು ಹುಡುಗರು ಯಾರು ಇಲ್ಲ, ಎಲ್ಲ ಹೋಗ್ಯಾರ ಇವತ್ತ.
ಅಲ್ವಾ?
ಇವತ್ತು ನಾವಿಬ್ರೇ.
ಅದು ಸರಿ ಸರಿ ಸರಿ. ಈಗ ಬೇರೆ ಬೇರೆ ಸಂತೆಗೆ ಬೇಕಲ್ಲ ಅಲ್ವಾ?
ಹೌದು,
ತುಮಕೂರಿಗಾಗಲಿ, ಮಧುಗಿರಿಗಾಗಲಿ, ಘಾಟಿಗಾಗಲಿ. ಘಾಟಿ ಯಾವಾಗ?
ಘಾಟಿ ಡಿಸೆಂಬರ್ ಇಪ್ಪತ್ತು ಅನ್ಕ ಇಪ್ಪತ್ತರೊಳಗೆ ಮುಗ್ದೋಗುತ್ತೆ ಒಟ್ನಲ್ಲಿ.
ಇಪ್ಪತ್ತು. ಹ್ಞೂ, ಮುಗ್ದೋಗ್ಬಿಡ್ತಲ್ವಾ?
ಹ್ಞೂ, ಹದಿನೈದರಿಂದ ಇಪ್ಪತ್ತು ಡಿಸೆಂಬರ್.
ಹ್ಞೂ ಹ್ಞೂ. ಈ ವರ್ಷ ಸ್ವಲ್ಪ ಬೇಗನೆ ಬಂದಿದೆಯಲ್ವಾ ಇದು ಅಲ್ವಾ? ಒಂದು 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 ಹದಿನೈದು ದಿನ ಮುಂಚೆನೆ ಬಂದಿದೆ ಸಂತೆಗಳೆಲ್ಲ ಅಲ್ವಾ?
ಎಲ್ಲ ಜಾತ್ರೆಗಳು ಬೇಗನೆ ಹೌದೌದು, ಜಾತ್ರೆಗಳೆಲ್ಲ ಹದಿನೈದು ದಿನ ಮುಂಚೆ.
ಹ್ಞೂ ಹ್ಞೂ, ಹೌದೌದು.
ಯಾವಕ್ಕೆ ಅಂದ್ರೆ ಮಡಗಿರತ್ತೀಯ ನೀನು ಎಷ್ಟು ಮಡಗಿದೆ ನುಂಗ್ ಎಳಿತಾ ಇದಾವೆ. ಒಂದ್ ಇಕ್ಕಿದ್ರ ದನ ಜಟನೇ ಅಲ್ಲ ಅದು ನಮ್ಮ ದನ ಹೆಂಗ್
ರಘು, ಎಷ್ಟು ಜೊತೆ ಇವರ?
ಸರ್? ಒಂದು ಹದಿನೈದು ಜೊತೆ ಇದ್ದು ಒಂದು ಎಂಟು ಜೊತೆ ಕೊಟ್ಟಿದ್ದೀವಿ, ಇನ್ನೂ ಒಂದು ಉಳ್ಕೊಂಡಿವೆ.
ಹೌದಾ? ಹ್ಞೂ. ರೇಟು?
ರೇಟು ಒಂದೂವರೆಯಿಂದನೂ ಅವೆ, ಒಂದೂವರೆಯಿಂದ ಹಿಡಿದು ಅರವತ್ತು ಎಪ್ಪತ್ತು ಎಂಬತ್ತರ ತನಕ ಕಡಿಮೆ ಸಣ್ಕರ್ಗಳೆಲ್ಲ ಕೊಟ್ಟು.
ಹಾಂ ಹಾಂ ಹಾಂ. ಅರವತ್ತರಿಂದ ನೂರ ಅರವತ್ತರಿಂದ ಒಂದೂವರೆ ಲಕ್ಷ. ಹಾಂ ಹ್ಞೂ.
ಹಾಂ, ಒಂದೂವರೆ ಗಂಟೆ ಅವೆ.
ಹದಿನೈದರಲ್ಲಿ ಏಳು ಜೊತೆ ಹೋಗಿದ್ದಾವ?
ಹಾಂ,
ಹ್ಞೂ, ಪರವಾಗಿಲ್ಲ.
ಏಳು ಎಂಟು ಜೊತೆ ಹೋದ್ವು, ಇನ್ನೊಂದು ಏಳು ಜೊತೆ.
ಎಂಟು ಜೊತೆ ಆಗಿದೆ. ಹ್ಞೂ ಹ್ಞೂ. ಏನು ಭಾನುವಾರ ಇರುತ್ತಾ
ಭಾನುವಾರವರೆಗೂ ಇರಲ್ಲ ಸರ್, ನಾಳೆ ಸಂಜೆವರೆಗೂ ಹೆಚ್ಚು ಕಡಿಮೆ ಬಿತ್ತೋಗುತ್ತೆ.
ಅಲ್ವಾ? ಹ್ಞೂ ಹಂಗಲ್ಲ, ಯಾಕಂದ್ರೆ ಭಾನುವಾರ ಸಂತೆ ಅಲ್ವಾ, ಹಾಗಾಗಿ.
ಅಲ್ಲ, ಭಾನುವಾರ ಸಂತೆ ಇದ್ರೂ ಜನ ಇರಲ್ಲ ಅಲ್ಲಿ ಗಂಟ.
ಹಾಂ ಹಾಂ, ಇರಲ್ವಾ?
ಗಿರಾಕಿ ಇದ್ರಲ್ಲೂ ಇರೋದು.
ಹಾಂ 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 correct correct correct.
ಗಿರಾಕಿ ಕಡಿಮೆ ಐತಲ್ಲ, ಹಂಗಾಗಿ.
So next ಘಾಟಿ.
ಅವನು ಎಷ್ಟು ಘಾಟಿ
ಹ್ಞೂ ಹ್ಞೂ ಘಾಟಿಗೆ ಹಾಕಿ ಒಂದು ಇಪ್ಪತ್ತ್ ಮೂವತ್ತು ಜೊತೆ. ಹಾಂ, ಏ ಏ ದಯಮಾಡಿ, ಯಾಕಂದ್ರೆ ಅದು ದೂರದ ಹೋಗೋದು ನೀವು ಅಲ್ವಾ?
ಹಾಕ್ಬೇಕು, ಒಂದು ಇಪ್ಪತ್ತು ಜೊತೆನಾರು ಹಾಕ್ಬೇಕು. ನೋಡೋಣ.
ಮತ್ತೆ ವಾಪಸ್ ಬರೋಕ್ಕಾಗಲ್ವ ಅಲ್ಲಿಂದ ಇಲ್ಲಿಗೆ ಅಲ್ವಾ? ಹ್ಞೂ, ಹಾಗಾಗಿ
ಅದು ಜೋಗಿ ಜನ ಬರುತ್ತೆ. ಮೊನ್ನೆ ಜಾಸ್ತಿ ತಿಂದ, ಇವತ್ತು ತಿನ್ನಲ್ಲ. ಎರಡು ಒಂದು ಹಾಕ್ಬಿಟ್ಟು ಅದು ಅಲ್ಲಿ ಹಾಕಿ ಒಂದು
ಒಂದು ಡಿ ಟಿ ಪಿ ಮಾಡಿಸಿ ಒಂದು ಬೋರ್ಡ್ ಹಾಕಿ ರಘು ಪಟೇಲ್ ಅಂತ ಹಾಕ್ಬೇಕಾಗಿತ್ತು ನೀವು ಇಲ್ಲಿ.
ಯಾವ್ದಕ್ಕೆ ಮಡಗು, ಅದಕ್ಕೆ ಮಡಗ್ಬಿಡೋದು ಒಂಟಿಗೆ
ಮಕ್ಳು ನೋಡ್ದಂಗೆ ನೋಡ್ಬೇಕಲ್ವಾ? ಹಾಂ,
ಸುಮಾರು ಹತ್ತು ಗಂಟೆ ಹೊತ್ತು ಹೋಯ್ತೀನಿ ಅಂತ ಯಾವಾರ ಗಾಡಿ ಸಿಕ್ಕಿರುತ್ತೆ ಇಲ್ಲ ಫೋನ್ ಮಾಡ್ಕೊ, ಫೋನ್ ಫೋನ್ ಮಾಡ್ಸ್ಕೊಂಡಲ್ಲಿ.
ಹ್ಮ್ ಹತ್ತು ಗಂಟೆಗೆ ಏ ಬರೋದು ವಾ ಹೆಂಗ್ ಬಾಡಿಗೆ ಕೊಡ್ತೀವಿ, ಸುಮ್ಮನೆ ಕಾಲ್ ಮಾಡ್ಕೊತೀವಿ. ಹಲೋ
ಎಲ್ಲರಿಗೂ ನಮಸ್ಕಾರ.
ಬರಲೇ ಬೇಡ್ದಾಯ್ತು. ಹಲೋ ಹಲೋ
ನಾನಿವತ್ತು ಜೋಡಗಟ್ಟೆ ದನಗಳ ಜಾತ್ರೆಗೆ ಬಂದಿದ್ದೀನಿ. ಇಲ್ಲೊಬ್ರು ವಿಶಿಷ್ಟ ವ್ಯಕ್ತಿ ಪ್ರತಿಭೆ ಇದ್ದಾರೆ, ಅವರು ರಘು ಪಟೇಲ್ ಅಂತ.
ಹಲೋ, ಏ ಒಂದೆರಡು ತೂಕ ಕೋಳಿ ತೆಗ್ದು ಮಾಡ್ಕೊಂತ
ಅವರು ಸಾಮಾನ್ಯವಾಗಿ ಪ್ರತಿ ಜಾತ್ರೆಗೊಂದು ಇಪ್ಪತ್ತು ಜೊತೆ ಹಾಕ್ತಾರೆ.
ಎರಡು ಮಾಡಕ್ಕೆ ತೂಕ ಅವ
ಈ ವಾರದ ಜಾತ್ರೆ ಹದಿನೈದು ಜೊತೆ ಹಾಕಿದ್ದಾರೆ, ಆಲೆ ಎಂಟು ಜೊತೆ ಮಾರಾಟ ಮಾಡಿದ್ದಾರೆ.
ತೂಕ ಅವ ಅವೇನು ತೂಕ ತೂಕ ಗಿರವ.
ಜಾಸ್ತಿ ಹಳ್ಳಿಕಾರ್ ತಳಿ ತಗೊಂಡ್ಬರ್ತಾರೆ.
ಹಲೋ
ಕರ್ನಾಟಕದ ಮೂಲೆ ಮೂಲೆಗೂ ಹಳ್ಳಿಕಾರ್ ತಳಿನ ಪರಿಚಯ ಮಾಡ್ತಾರೆ.
ಹಲೋ
ಅವ್ರ ಹೆಸರು ರಘು ಪಟೇಲ್ ಅಂತ.
ಹಲೋ, ಕೇಳ್ತಾ ಇಲ್ವೇನು ಕುಮಾರ? ಇಲ್ಲಿ ಟವರ್ ಇಲ್ಲ, ಜೋಡಗಟ್ಟೆ ಸಂತೆಲಿದ್ದೀನಿ ನಾನು. ಒಂದೆರಡು ತೂಕ ಗಿರ ತೆಗೆದು ನೋಡ್ತೀಯಾ?
ಸ್ನೇಹಿತರೆ, ಯಾವುದೇ ಕ್ಷೇತ್ರದಲ್ಲಿ ನಾವು ಮುಂದುವರ್ಬೇಕು ಅಂದ್ರೆ ಅಲ್ಲಿ ಶ್ರದ್ಧೆ ಇರಬೇಕು, ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ತ್ಯಾಗ ಇರಬೇಕು.
ಮಧ್ಯಾಹ್ನ ಬರ್ತೀನಿ, ಒಂದು ಒಂದು ಗಂಟೆ, ಹನ್ನೆರಡು ಒಂದು ಗಂಟೆ ಹನ್ನೆರಡು
ಮತ್ತೆ ನಾವು ನಮ್ಮ ಪೂರ್ತಿ ನಮ್ಮ ದೇಹ ಮನಸ್ಸನ್ನ ಅದ್ರ ಬಗ್ಗೆ ತೊಡಗಿಸ್ಕೋಬೇಕು.
ಹನ್ನೆರಡು ಗಂಟೆ. ಹ್ಞೂ, ತೆಗೆದು ಮಾಡ್ಕೊ. ತೂಕ ಇರೋ ಎಷ್ಟೇ ತೂಕ?
ಯಾಕೆಂದ್ರೆ ನಾವು ದನಕರುಗಳನ್ನ ಸಾಕ್ಬೇಕು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಮಕ್ಕಳನ್ನ ನಾವು ಯಾವ ತರ ನೋಡ್ತೀವಿ ಅದೇ ರೀತಿ ನೋಡ್ಬೇಕಾಗುತ್ತೆ ನಾವು.
ಹೌದೌದು.
ಹಂಗಾಗಿ ಒಂದು ಶಿಸ್ತಿರ್ಬೇಕು, ಬದ್ಧತೆ ಇರಬೇಕು, ತ್ಯಾಗ ಇರಬೇಕು, ಪ್ರೀತಿ ಇರಬೇಕು. ಯಾಕಂದ್ರೆ ಹಳ್ಳಿಕಾರ್ ತಳಿನ ಪರಿಚಯ ಮಾಡ್ತಿರ್ಬೇಕಾದ್ರೆ ನಾವೆಲ್ಲ ಇವೆಲ್ಲ ನಾವು ಮೈಗೂಡಿಸ್ಕೋಬೇಕು.
ಖಾಲಿ
ಇಲ್ಲೊಂದು ಬಕೆಟ್ ನೀರು ತಗೊಂಬರಕಂತ ತಗೊಬೇಕಾರೆ. ಯಾವ ದನ ಆ ಕಡೆ ಎರಡು ಅವಲ್ವಾ? ಈ ಕಡೆ ಎರಡು, ಇದೊಂದು, ಮೂರು ಇಲ್ಲಿ.
ಇದು ಉಂಟಾ?
ಹಲೋ, ಹಾಂ, ಅಯ್ಯೋ ಕೊಡ್ತೀನಿ ತಾಳಪ್ಪ, ಮಾತಾಡು.
ಅಣ್ಣ, ಹಾಕ್ಸ ಹಾಕ್ಸಪ್ಪ, ಹಾಕ್ಸು ಹಾಕ್ಸು.
ಹುಷಾರ್ ತಪ್ಪೇನೆ ಮಾಡೋದು.